ಸಂತು, ಏನೋ ಇದೆಲ್ಲ ಚಿಕ್ಕ ಮಕ್ಕಳ ಹಾಗೆ. ನೋಡು, ಚಿಕ್ಕಪ್ಪ ಹೀಗೆಲ್ಲ ಮಾಡಿರೋದು ಯಾರಿಗೂ ಗೊತ್ತಿಲ್ಲ ನಮ್ಮ ಮನೇಲಿ. ಇದರಿಂದ ನಿನಗೂ ಏನೂ ತೊಂದರೆ ಆಗೋಲ್ಲ ಎಂದ ಶ್ರೀ ಅವನನ್ನು ಸಮಾಧಾನಿಸಲು. ಅಣ್ಣಯ್ಯ, ಕ್ಷಮಿಸ್ಬಿಡು ಅಣ್ಣಯ್ಯ ನಮ್ಮನ್ನು. ನಿನ್ನ ತಮ್ಮನಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ಯಾ ನೀನು ನನ್ನನ್ನು. ಅಪ್ಪ ಹೀಗೆ ಮಾಡ್ತಾನೆ ಅಂತ ನನಗೆ ಗೊತ್ತಿರಲಿಲ್ಲ, ತಪ್ಪಾಯಿತು ಅಣ್ಣಯ್ಯ ಎಂದ ಸಂತು ಒಂದೇ ಸಮನೆ ಅಳುತ್ತಾ ಶ್ರೀರಾಮನ ಕಾಲು ಹಿಡಿದ. ಅಲ್ಲೇ ನಿಂತಿದ್ದ ಸೀನನ ಕಣ್ಣಲ್ಲೂ ನೀರು ತುಂಬಿತ್ತು. ಸಂತು, ನೀನು ಯಾಕೋ ಕ್ಷಮೆ ಕೇಳ್ತಿದೀಯಾ? ಇದೆಲ್ಲ ಏನು ಕಾಲು ಹಿಡ್ಕೊಂಡು ಬಿಡು, ಏಳು ಮೇಲೆ ಎಂದು ಅವನ ತೋಳು ಹಿಡಿದು ಮೇಲೆದ್ದ ತಾನು. ನೋಡು ಸಂತು, ನೀನೇನೋ ತಪ್ಪು ಮಾಡಿಲ್ಲ. ನೀನು ಈಗಲೂ ನನ್ನ ತಮ್ಮನೇ, ನನ್ನ ಸ್ನೇಹಿತನೇ ಯಾವಾಗಲೂ ನೀನು ಎಂದು ಅವನಿಗೆ ಸ್ನೇಹದ ಅಪ್ಪುಗೆ ನೀಡಿದ. ನೋಡು, ಇದೆಲ್ಲ ಬಿಡು, ಈಗ ಅಳೋದು ನಿಲ್ಲಿಸು ಮೊದಲು ಎಂದು ಸಂತುವಿನ ಕೈ ಬಿಟ್ಟು ನಂಜುಂಡಪ್ಪನ ಮುಂದೆ ಬಂದ. ಚಿಕ್ಕಪ್ಪ, ಆಗಿದ್ದು ಆಯಿತು, ಈಗ ಇದನ್ನೇ ಮನಸ್ಸಲ್ಲಿಟ್ಕೊಂಡು ಕೊರಗಬೇಡಿ ನೀವು. ನಿಮ್ಮ ತಪ್ಪು ಏನು ಅಂತ ನಿಮಗೆ ಗೊತ್ತಾಯ್ತಲ್ಲ, ಅಷ್ಟು ಸಾಕು ನನಗೆ. ನಾಳೆಯಿಂದ ಮನೆಗೆ ಬನ್ನಿ, ಕೆಲಸ ಮಾಡಿ, ಸರಿನಾ ಎಂದು ಮೇಲೆದ್ದು ಸಂತುವಿನ ಹತ್ತಿರ ಬಂದ. ಸಂತು, ನೋಡು, ಇದಕ್ಕೆಲ್ಲ ನೀನು ಚಿಕ್ಕಪ್ಪನ ಬೈಬೇಡ. ಅವರು ಯಾವುದೋ ಆಸೆಗೆ ಬಿದ್ದು ಹೀಗೆ ಮಾಡಿದ್ದಾರೆ. ಈಗೆಲ್ಲ ಸರಿ ಹೋಯ್ತಲ್ಲ ಬಿಡು ಎಂದು ಸಂತುವಿನ ಕಣ್ಣೊರೆಸಿದ. ಟೈಮ್ ತುಂಬ ಆಗಿದೆ, ಊಟ ಮಾಡಿ ಮಲಗು, ಈಗ ಬೆಳಗ್ಗೆ ಸಿಗೋಣ ಎಂದು ಕೂದಲು ಮೇಲೇರಿಸಿ ಬೈಕ್ ಹತ್ತಿದ. ಅವನ ಮನಸ್ಸಿಗೆ ಕೊಂಚ ಬೇಸರವಾಯಿತು.